12 ದೇವರಿಗೆ ಹರಿಕೆ ಮಾಡಿ ನನ್ನನ್ನು ಪಡೆದಿದ್ದು ಸತ್ಯ ನಿಜವಲ್ಲವೇನಮ್ಮ?
ಹೌದೇ ಕಂದ.
ನನ್ನನ್ನು ಹೊಡಿ ಬಡಿ ಮಾಡುವುದರ ಸಲುವಾಗಿ ನನ್ನನ್ನು ಜನ್ಮ ನೀಡಿ ಭೂಲೋಕದಲ್ಲಿ ಬಿಟ್ಟಿಯೇನಮ್ಮ?
ಇಲ್ಲೇ ಕಂದ.
ಅಮ್ಮ, ನಾನು ನಿನಗೆ ಒಂದು ವೇಳೆ ಮೂಲ ಆಗಿದ್ದರೆ ಇದೇ ನಿನ್ನ ಅಮೃತ ಕರಗಳಿಂದ ನನ್ನ ಕುತ್ತಿಗೆಯನ್ನು ಹಿಚುಕಿ ಕೊಂದು ಬಿಡಮ್ಮ ತಾಯಿ, ಕೊಂದು ಬಿಡಮ್ಮ.
ರಾಮ,
ಅಮ್ಮ, ತಾಯಿ, ಅಮ್ಮ,
ಅಮ್ಮ ತಾಯಿ,
ಜಗನ್ಮಾತೆ,
ಸತ್ಯ ನಿಜ ಹೇಳಮ್ಮ.
ಹೇಳಮ್ಮ. ಅಮ್ಮ, ಅಪ್ಪ ಎಲ್ಲಿರುವನೆಂದು ಕೇಳಿದರೆ ನೀನು ತಪ್ಪಿಸಿಕೊಳ್ಳಬೇಡಮ್ಮ. ನಾನು ಕೇಳಿದ್ದು ತಪ್ಪಲ್ಲಮ್ಮ. ಅಮ್ಮ
ಕಂದ,
ಮಾಡಿಲ್ಲದೆ ಮಳಿ ಆಗುವುದೇನಮ್ಮ?
ಇಲ್ಲೇ ಕಂದ.
ಬೀಜಿಲ್ಲದೆ ಬೆಳೆ ಬರುವುದೇನಮ್ಮ?
ನಾಟೋದಿಲ್ಲ ಕಂದ.
ವಾ, ಗಂಡನಿಲ್ಲದೆ ನನ್ನನ್ನು ಹೇಗೆ ಹಡಿದೆಮ್ಮ ತಾಯಿ?
ರಾಮ, ಶಿವ ಶಿವ, ಶಂಕರ,
ಹೇಳು. ಅಪ್ಪನಿಲ್ಲದೆ ನನ್ನನ್ನು ಹೇಗೆ ಹಡಿದೆ ಹೇಳಮ್ಮ ತಾಯಿ, ಹೇಳು.
ಕಂದ, ನಾನು ಹೇಳ್ತೀನಿ ಕೇಳಿ ಕಂದ.
ಹೇಳು ತಾಯಿ.
ಹುಲ್ಲರ ಗುಡ್ಡಕ್ಕೆ ಹುಲಿ ಬೇಟೆ ನಿಮ್ಮ ತಂದರೆ ಹುಲಿ ಹೊಡೆದಿತ್ತು ನೋಡಿ ಕಂದ.
ಏನಮ್ಮ?
ಏನೇ ಕಂದ?
ಹುಲ್ಲೂರು ಗುಡ್ಡಕ್ಕೆ ಹುಲಿ ಬೇಟೆ ಆಡಲು ಹೋದಾಗ ನನ್ನ ತಂದೆಯನ್ನು ಹುಲಿ ಹೊಡೆದಿರುವುದು ಸತ್ಯ ನಿಜವೇನಮ್ಮ?
ಇದು ನಮ್ಮ ಮಾತು ಸತ್ಯ ನಿಜವಿಗೆ ನೋಡಿ ಕಂದ.
ಈಗಿಂದೀಗಲೇ ಆ ಬೆಟ್ಟಕ್ಕೆ ಹೋಗಿ ಹುಲಿಯ ಹಿಂಡನ್ನೇ ನಿನ್ನ ಪಾದದಡಿಯಲ್ಲಿ ದಾವಣೆಯಾಗಿ ತಂದು ನಿಲ್ಲಿಸುತ್ತೇನೆ. ನನಗೆ ಹೋಗಿ ಬರಲಿಕ್ಕೆ ಆಶೀರ್ವಾದ ಮಾಡು ತಾಯಿ.
ನಿನಗೆ ದೇವರೇ ಕಂದ, ಹೋಗಿ ಬರಂತ.
ಆ.